ನಿಮ್ಮ ಸರ್ಕಾರದ ಅಂತ ಹೇಳಿ ಹೇಳ್ದವರು ಮಗಲು ಕನಸು ಕಾಣ್ತಾ ಇದ್ದಾರೆ ಹಗಲು ಕಾಣಿಸ್ಕಂಡವ್ರಿಗೆ ನಾವೇನು ಬೇಡ ಅಂತ ಹೇಳೋಕ್ಕಾಗತ್ತಾ ಕನಸು ಕಾಣೋರಿಗೆ ಕನಸು ಕಾಣಲಿ ಬಿಡಿ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ ನಮಗೆ ಕರ್ನಾಟಕದಲ್ಲಿ ಎಷ್ಟು ಗೆ ಸ್ಥಾನ ಬರುತ್ತೆ ಬಿ ಜೆ ಪಿಗೆ ಎಷ್ಟು ಬರುತ್ತೆ ಜೆ ಡಿ ಎಸ್ಗೆ ಎಷ್ಟು ಬರುತ್ತೆ ಎಲ್ಲ ಗೊತ್ತಾಗುತ್ತೆ ಅವರು ಸಿಂಗಲ್ ಡಿಜಿಟೇ ಜೆ ಡಿ ಎಸ್ಸು ಬಿ ಜೆ ಪಿ ಸೇರಿ ಸಿಂಗಲ್ ಡಿಜಿಟ್ ದೇಶದಲ್ಲೂ ಕೂಡ ಇವ್ರಿಗೇನು ಬಿ ಜೆ ಪಿ ಸರ್ಕಾರ ಬರೋ ಹಾಗೆ ಕಾಣಿಸ್ತಿಲ್ಲ ಅಲ್ಲೂ ಕೂಡ ಬದಲಾವಣೆ ಆಗುತ್ತೆ ಇಲ್ಲಿ ನಮ್ಮ ಸರ್ಕಾರನೇ ಮುಂದುವರೆ ಪಾಪ ಹಗಲ್ ಕಣಿಸ್ ಕಾಣ್ತಾ ಇದಾರೆ ಆದರೂ ಕೂಡ ಈಗ ನೀವು ತೋರಿಸ್ತಾ ಇರ್ತೀರಾ ಟಿವಿನಲ್ಲಿ ಪೇಪರ್ ಅಲ್ಲಿ ಬರಿತಾ ಇರ್ತೀರಾ ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ ನೀವು ತೋರಿಸಲಿಲ್ಲ ಅಂದರೆ ಅವ್ರು ಹೇಳೋದೇ ಇಲ್ಲ ನೀವು ತೋರಿಸೋದ್ರಿಂದ ಅವ್ರು ಹೇಳ್ತಾ ಇರ್ತಾರೆ ಹೇಗೆ ಬಿದ್ದಾ ಬಿಡುತ್ತೆ ಹೇಳ್ತಾರೆ ಅವರು ಅವ್ರು ಹೇಳೋ ಮಾತಿಗೆ ಯಾಕೆ ಬೆಲೆ ಕೊಡ್ತೀರ ಏನೂ ಆಗಲ್ಲ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ ಮಹಾರಾಷ್ಟ್ರದಲ್ಲಿ ಮೂರು ಪಕ್ಷಗಳು ಸರ್ಕಾರ ಮಾಡ್ತಾ ಇದ್ದಿದ್ದು ಮೂರು ಪಕ್ಷಗಳು ನಮ್ಮ ಕಡೆ ಒಂದೇ ಪಕ್ಷ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮಲ್ಲೆಲ್ಲ ಒಗ್ಗಟ್ಟಿದೆ ಇನ್ನು ಈ ಚುನಾವಣೆ ಆದಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಇರ್ತಾರೋ ಏನೋ ಅವ್ರು ನೋಡ್ಕೋಬೇಕಷ್ಟೇ ಚುನಾವಣೆ ಆದಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಪಕ್ಷಾಂತರ ಮಾಡ್ತಾರೋ ಅವ್ರ ಬಂದೋಬಸ್ತ್ ಮಾಡ್ಕೊಳ್ಳಿ ಅವ್ರ ಜನರ ನಾವು ಮಾಡಲ್ಲ ನಮಗೇನು ಅವಶ್ಯಕತೆ ಇಲ್ಲ ಅವ್ರ ಸೋತ್ರೆ ಏನಾಗುತ್ತೋ ಎಲ್ಲ ಓಡೋಗ್ತಾರೆ ನಾವು ಯಾರನ್ನೂ ಮಾಡೋಕ್ಕಾಗಲ್ಲ ಓಕೆ ಯಾಕೆ ಮಾಡ್ತಾರೆ ನಮ್ಮವ್ರು ಯಾರೂ ಹೋಗೋದಿಲ್ಲ ಹಾಂ ರಿಸಲ್ಟ್ ಬರುತ್ತಲ್ಲ ರಿಸಲ್ಟ್ ಬಂದ ಮೇಲೆ ಅವರಿಗೆ ಸಿಂಗಲ್ ಡಿಜಿಟ್ ಬರುತ್ತೆ ಬಂದಂಥ ಸಂದರ್ಭದಲ್ಲಿ ಏನಾಗುತ್ತೆ ಸೋತೋಗ್ತಾರೆ ದೇಶದಲ್ಲಿ ಬಿ ಜೆ ಪಿ ಬರಲ್ಲ ಇನ್ನೇನಾಗ್ತಾರೆ ಪಕ್ಷಾಂತರ ಮಾಡ್ತಾರೆ ಸುಮಾರು ಒಂದು ಮುನ್ನೂರೈವತ್ತು ಜನ ವಿಪಕ್ಷದ ಶಾಸಕರನ್ನು ಲೋಕಸಭಾ ಸದಸ್ಯರನ್ನು ಕೇಂದ್ರದ ಬಿ ಜೆ ಪಿಯವರು ಪಕ್ಷಾಂತರ ಮಾಡ್ಸಿದ್ರು ಅದೇ ಅವ್ರಿಗೆ ತಿರುಗಾನ ಆಗುತ್ತೆ ಅಷ್ಟೇ ನಮಗೆ ಅವ್ರಿಗೆ ಸಿಂಗಲ್ ಡಿಜಿಟ್ಟು ಅಷ್ಟೇ ಹತ್ತು ಮುಟ್ಟಲ್ಲ ಅವರು ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಅದೆಲ್ಲ ಹಿರಿಯರು ಬಿಟ್ಟಿದ್ದು ಹಿರಿಯರಿಗೆ ಅಲ್ಲ ಹೈಕಮಾಂಡ್ ಬಿಟ್ಟಿದ್ದು ಕಾಂಗ್ರೆಸ್ ಅನ್ನೋ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ಈ ಕಟ್ಟಿದಂಥ ಪಕ್ಷ ಬಿ ಜೆ ಪಿ ಇದೆಯಲ್ಲ ಯಾವ ಪಕ್ಷದಿಂದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರಲ್ಲ ಅವರ ಪಕ್ಷದ ಪೂರ್ವಜರು ಈ ಪಕ್ಷ ಇರಲಿಲ್ಲ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ಸು ವಿಶ್ವ ಹಿಂದೂ ಪಕ್ಷತ್ತು ಯಾರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ನರೇಂದ್ರ ಮೋದಿಯವರಿಂದ ನಾವೇನು ಕಲಿಯೋದು ಬೇಕಾಗಿಲ್ಲ ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ಸಾಲದ ಸುಳಿಗೆ ತಳ್ಳಿದ್ದಾರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಮ್ಮ ದೇಶದ ಸಾಲ ಐವತ್ನಾಲ್ಕು ಲಕ್ಷ ಕೋಟಿ ನರೇಂದ್ರ ಮೋದಿ ಅವರೊಬ್ಬರೇ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿ ನಮ್ಮನ್ನು ಸಾಲದ ಸುಳಿಗೆ ತಳ್ಳಿದ್ದಾರೆ ದೊಡ್ಡ ಹರಿಶ್ಚಂದ್ರ ಥರ ಮಾತಾಡ್ತಾರೆ ಏನೇ ವಿಪಕ್ಷದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿಗಳು ಹಾಗೆ ಹೀಗೆ ಅಂತ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ನಿಮ್ಮ ಪಕ್ಕ ಎಷ್ಟು ಕಲೆಕ್ಟ್ ಮಾಡಿದೆ ಅದು ಸಿ ಬಿ ಐ ಸಿ ಇದು ಇ ಡಿ ಮತ್ತು ಸಿ ಇದು ಇನ್ಕಮ್ ಟ್ಯಾಕ್ಸು ಇದನ್ನೆಲ್ಲ ಕಳಿಸಿ ಅವ್ರ ಮೇಲೆ ಕೇಸುಗಳಾಕಿ ನಿಮ್ಮ ಪಕ್ಷಕ್ಕೆ ಎಷ್ಟು ದೇಣಿಗೆ ಎಲೆಕ್ಟ್ರ ಬಾಂಬ್ ಮುಖಾಂತರ ವಸೂಲಿ ಮಾಡಿದ್ದೀರಾ ವಿಪಕ್ಷದಲ್ಲಿರ್ತಕ್ಕಂಥ ಯಾರಾದ್ರೂ ಇವರು ಭ್ರಷ್ಟಾಚಾರಗಳು ಅಂತ ಇವರು ಹೇಳ್ತಾ ಇದ್ದರು ಅವರೆಲ್ಲ ಸೇರಿಸ್ಕೊಂಡ್ಬಿಟ್ರು ಅವ್ರ ಪಕ್ಷಕ್ಕೆ ಅವರು ಎಲ್ಲ ಕ್ಲೀನ್ ಚೀಟ್ ಕೊಟ್ಬಿಟ್ರು ಅವ್ರಿಗೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರಗಳು ಬಿ ಜೆ ಪಿ ಎಲ್ಲ ಕೆಟ್ಟ ಜನನೂ ಅವ್ರ ಪಕ್ಷದಲ್ಲೇ ಇದ್ದಾರೆ ಎಲ್ಲ ನಮ್ಮ ಪಕ್ಷ ಎಲ್ಲ ಶುದ್ಧೀಕರಣ ಆಗೋಗಿದೆ ಮುಖ್ಯಮಂತ್ರಿ ಬದಲಾವಣೆ ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಆ ತರದ ಅವಕಾಶ ಇಲ್ಲ ಆ ತರದ ಗ್ರಾಮೀಣರೇ ಮುಂದುವರಿದ್ದಾರೆ ಯಾವಾಗ ಎಲ್ಲಿವರೆಗೂ ಮುಂದುವರಿತಾರೆ ಅನ್ನೋದು ಹೈಕಮಾಂಡ್ ಬಿಟ್ಟಿದ್ದು ನಮಗೂ ನಮ್ಮ ಸರ್ಕಾರಕ್ಕೂ ನಮ್ಮ ಪಕ್ಷಕ್ಕೂ ಪೆಂಡ್ ಡ್ರೈವಿಗೂ ಯಾವ ಸಂಬಂಧನೂ ಇಲ್ಲ ಅದೆಲ್ಲ ಹೋಮ್ ಮಿನಿಸ್ಟ್ರಿ ಮಾತಾ ಹೋಮ್ ಮಿನಿಸ್ಟ್ರಿದ್ದಾರೆ ಅವ್ರು ನೋಡ್ಕೊಳ್ತಾರೆ ಅದೆಲ್ಲ ಗೃಹ ಮಂತ್ರಿಗಳು ಹೇಳಬೇಕು ಹೆಚ್ಚು ಮಾಹಿತಿ ಅವರ ಹತ್ರ ಇರುತ್ತೆ ಇದೇ ಇರುತ್ತೆ ಕೇಂದ್ರ ಸರ್ಕಾರ ಕೂಡ ಕದ್ದಾಲಿಕೆ ಮಾಡ್ತಾ ಇದ್ರು ಅಂತೂ ನಾವೇ ಅಪಾದನೆ ಮಾಡಿದ್ವಿ ಅಲ್ವಾ ನಮ್ಮ ಮೇಲೆ ಅವ್ರು ಹೇಳ್ತಾರೆ ಆಮೇಲೆ ಅವ್ರ ಸರ್ಕಾರ ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರ ಮೇಲೂ ಅಪಾದನೆ ಬಂದಿತ್ತು ಬಂದಿತ್ತು ಇಲ್ವೋ ಕುಮಾರಸ್ವಾಮಿ ಅವರು ಹೇಳಿದಾಗ ಅವ್ರ ಮೇಲೆ ಆಪಾದನೆ ಮಾಡಿದ್ರು ಈ ನಮ್ಮ ಮೇಲೆ ಮಾಡ್ತಾರೆ ನಾವು ಕೇಂದ್ರ ಸರ್ಕಾರದ ಮೇಲೆ ಮಾಡ್ತೀವಿ ಉತ್ತರ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ